ರಾಜ್ಯದಲ್ಲಿ congress ಪಕ್ಷದ ಒಳಗೆ ಬಣ ಬಡಿದಾಟ ಹೆಚ್ಚಾಗ್ತಾ ಇರುವ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಸರಣಿ ಸಭೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಕಡೆ ಮುಖ್ಯಮಂತ್ರಿ ಮಿಡ್ ನೈಟ್ ಮೀಟಿಂಗ್ ಅನ್ನ ನಡೆಸಿದ್ರೆ, ಮತ್ತೊಂದು ಕಡೆ DK Shivakumar ಅವರು ಎಐಸಿಸಿ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಯಲ್ಲಿ ರಹಸ್ಯ ಸಭೆಯನ್ನ ನಡೆಸಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿಯೇ ದೆಹಲಿಗೆ ತೆರಳಿದ್ದಾರೆ DK Shivakumar. ನಿನ್ನೆ ರಾತ್ರಿ ಖರ್ಗೆ ಜೊತೆಯಲ್ಲಿ DK Shivakumar ಸಭೆ ನಡೆಸಿದ್ದಾರೆ. ಸಿದ್ದು ಬಣಕ್ಕೆ ವರಿಷ್ಠರಿಂದ ಖಡಕ್ ಸೂಚನೆ ಕೊಡಿಸ್ಲಿಕ್ಕೆ DK Shivakumar ಪ್ಲಾನಿಂಗ್ ಮಾಡ್ತಾ ಇರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನವದೆಹಲಿಯಿಂದಲೇ ನನ್ನ ಕಲೀಗ್ ನಟೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ನಟೇಶ್, ರಾತ್ರೋರಾತ್ರಿ ಮೀಟಿಂಗ್ಗಳು ಪ್ರಾರಂಭ ಆಗಿ ಹೋಗಿದೆ. ಅದರಲ್ಲೂ congress ನ ಈ ಕುರ್ಚಿ ಕಲಹದ ಸುತ್ತಲೇ ಈ ಮೀಟಿಂಗ್ ನಡೆದಿರಬಹುದಾ ಅನ್ನೋ ಕುತೂಹಲ ಜೊತೆಗೆ.
ಸ್ಮಿತಾ, ಖಂಡಿತ ಏನು ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆಯಷ್ಟೇ ಆಗಮಿಸಿರುವಂತದ್ದು. ಅಂದ್ರೆ ಆ congress ನಲ್ಲಿ ಏನು ಎಐಸಿಸಿ ಕಚೇರಿಯ ನೂತನ ಕಚೇರಿ ಉದ್ಘಾಟನೆ ಇದೆ, ಆ ಹಿನ್ನೆಲೆಯಲ್ಲಿ ಎರಡು ದಿನಗಳ ಪ್ರವಾಸವನ್ನ ಸಿಎಂ ಕೈ ಕೈಗೊಂಡಿರುವಂತದ್ದು. ಆದ್ರೆ ನಿನ್ನೆ ಬಂದಂತಹ ಸಂದರ್ಭದಲ್ಲಿ ನೇರವಾಗಿ ಏನು ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆಯನ್ನ ನಡೆಸ್ತಾರೆ. ಅಂದ್ರೆ ಈಗಾಗಲೇ DK Shivakumar ಅವರು ನಿನ್ನೆ ಸಿದ್ದರಾಮಯ್ಯನವರಿಗಿಂತ ಮುಂಚಿತವಾಗಿ ಬರ್ತಾರೆ. ತದನಂತರದಲ್ಲಿ ಸಿದ್ದರಾಮಯ್ಯನವರು ಜೊತೆ ಹಲವು ಸಚಿವರು ಕೂಡ ಏನು ದೆಹಲಿಗೆ ಬಂದಿರುವಂತದ್ದು. ನಿನ್ನೆ ರಾತ್ರಿ ಏನು ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆ ನಡೆಯುತ್ತೆ. ಬಹಳ ಪ್ರಮುಖವಾಗಿ DK Shivakumar ಅವರ ವಿಚಾರ ಚರ್ಚೆಯಾಗಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಏನಂದ್ರೆ ಈಗಾಗಲೇ DK Shivakumar ಅವರ ಅಧ್ಯಕ್ಷ ಅಧ್ಯಕ್ಷ ಗಾದೆ ಏನಿದೆ ಇದನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಏನು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. congress ನಾಯಕರು ಈ ಬಗ್ಗೆ ಸಾಕಷ್ಟು ಹೇಳಿಕೆಗಳನ್ನ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ನಿನ್ನೆ ನಡೆದಂತಹ ಸಭೆ ಏನಿದೆ, ಈ ಸಭೆಯಲ್ಲಿ DK Shivakumar ಅವರ ಒಂದಷ್ಟು ವಿಚಾರಗಳು ಕೂಡ ಚರ್ಚೆಯಾಗಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಸಭೆ ನಡೆಸಿದ್ರೆ, ಮತ್ತೊಂದು ಕಡೆ ಆ ಏನು DK Shivakumar ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಆ ಒಂದಷ್ಟು ಮಾತುಕತೆಗಳನ್ನ ಕೂಡ ಆಡಿರ್ತಕ್ಕಂಥದ್ದು. ಅಂದ್ರೆ ರಾಜ್ಯದಲ್ಲಿ congress ನೇತೃತ್ವದ ಸರ್ಕಾರದಲ್ಲಿ ಏನೆಲ್ಲ ಆಗ್ತಾ ಇದೆ, ಜೊತೆಗೆ congress ನ ಒಳಬೇಗುದಿಗಳೇನಿದೆ, ಈ ಒಂದು ವಿಚಾರವಾಗಿ ಕೂಡ ಚರ್ಚೆಯಾಗಿದೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಈಗಾಗಲೇ congress ನ ನಾಯಕರು ಕೆಲವೊಂದಷ್ಟು ಹೇಳಿಕೆಗಳನ್ನ ಕೊಡುವ ಮೂಲಕ ಅಂದ್ರೆ congress ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಎನ್ನುವಂತಹ ಆರೋಪವನ್ನ ನೇರವಾಗಿ DK Shivakumar ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಹೇಳಿರ್ತಕ್ಕಂಥದ್ದು. ಅಂದ್ರೆ ಎಐಸಿಸಿ ಕಡೆಯಿಂದ ಒಂದು ಸ್ಪಷ್ಟ ಸಂದೇಶವನ್ನ ಕೊಡಿಸುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನ DK Shivakumar ಅವರು ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈಗಾಗಲೇ ಏನು DK Shivakumar ಅವರ ಅಧ್ಯಕ್ಷ ಬದಲಾವಣೆ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಈಗಾಗಲೇ DK Shivakumar ಅವರು DK Shivakumar ಅವರಿಗೆ DK Shivakumar ಅವರ ಜೊತೆಯಲ್ಲಿ ಅಂದ್ರೆ ಅವರ ಜೊತೆಗೆ ಸಾಕಷ್ಟು ಪ್ರಭಾವಿ ಖಾತೆಗಳು ಇರೋದ್ರಿಂದ ಆ ಖಾತೆಗಳಿಗೆ ಕಣ್ಣಾಕುವಂತಹ ಕೆಲಸವನ್ನ ಏನು congress ನ ಅಂದ್ರೆ ಸಿಎಂ ಬಣ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಉದ್ದೇಶದಿಂದ ತನ್ನ ಸೇಫ್ ಝೋನ್ ಅನ್ನ ಕಂಡುಕೊಳ್ಳಿಕ್ಕೆ DK Shivakumar ಅವರು ಕೂಡ ಪ್ರಯತ್ನವನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು.
ರೈಟ್
ಈಗಾಗಲೇ ಇಂದು ಏನು ಸಾಕಷ್ಟು ಬೆಳವಣಿಗೆಗಳು ಆಗುವಂತಹ, ದೆಹಲಿಯ ಮಟ್ಟದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ನಡೆಸಿದಂತಹ ಸಭೆ ಏನಿದೆ ಅದಕ್ಕೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ DK Shivakumar ಅವರು congress ವರಿಷ್ಠರನ್ನ ಕೂಡ ಭೇಟಿ ಮಾಡಿ ಒಂದಷ್ಟು ಮಾತುಕತೆಗಳನ್ನ ಆಡ್ಲಿಕ್ಕೆ ಇಂದು ಕೂಡ ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಸ್ಮಿತಾ
ರೈಟ್ ಧನ್ಯವಾದ ನಟೇಶ್ ಮಾಹಿತಿಗಾಗಿ. ರಾಜ್ಯದಲ್ಲಿ congress ಪಕ್ಷದ ಒಳಗೆ ಬಣ ಬಡಿದಾಟ ಹೆಚ್ಚಾಗ್ತಾ ಇರುವ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಸರಣಿ ಸಭೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಕಡೆ ಮುಖ್ಯಮಂತ್ರಿ ಮಿಡ್ ನೈಟ್ ಮೀಟಿಂಗ್ ಅನ್ನ ನಡೆಸಿದ್ರೆ, ಮತ್ತೊಂದು ಕಡೆ DK Shivakumar ಅವರು ಎಐಸಿಸಿ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಯಲ್ಲಿ ರಹಸ್ಯ ಸಭೆಯನ್ನ ನಡೆಸಿದ್ದಾರೆ. ಸಿಎಂಗಿಂತ ಮುಂಚಿತವಾಗೇ ದೆಹಲಿಗೆ ತೆರಳಿದ್ದಾರೆ DK Shivakumar. ನಿನ್ನೆ ರಾತ್ರಿ ಖರ್ಗೆ ಜೊತೆಯಲ್ಲಿ DK Shivakumar ಸಭೆ ನಡೆಸಿದ್ದಾರೆ. ಸಿದ್ದು ಬಣಕ್ಕೆ ವರಿಷ್ಠರಿಂದ ಖಡಕ್ ಸೂಚನೆ ಕೊಡಿಸ್ಲಿಕ್ಕೆ DK Shivakumar ಪ್ಲಾನಿಂಗ್ ಮಾಡ್ತಾ ಇರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನವದೆಹಲಿಯಿಂದಲೇ ನನ್ನ ಕಲೀಗ್ ನಟೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ನಟೇಶ್, ರಾತ್ರೋರಾತ್ರಿ ಮೀಟಿಂಗ್ಗಳು ಪ್ರಾರಂಭ ಆಗಿ ಹೋಗಿದೆ. ಅದರಲ್ಲೂ congress ನ ಈ ಕುರ್ಚಿ ಕಲಹದ ಸುತ್ತಲೇ ಈ ಮೀಟಿಂಗ್ ನಡೆದಿರಬಹುದಾ ಅನ್ನೋ ಕುತೂಹಲ ಜೊತೆಗೆ.
ಸ್ಮಿತಾ ಖಂಡಿತ ಏನು ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆಯಷ್ಟೇ ಆಗಮಿಸಿರುವಂತದ್ದು. ಅಂದ್ರೆ ಆ congress ನಲ್ಲಿ ಏನು ಎಐಸಿಸಿ ಕಚೇರಿಯ ನೂತನ ಕಚೇರಿ ಉದ್ಘಾಟನೆ ಇದೆ, ಆ ಹಿನ್ನೆಲೆಯಲ್ಲಿ ಎರಡು ದಿನಗಳ ಪ್ರವಾಸವನ್ನ ಸಿಎಂ ಕೈ ಕೈಗೊಂಡಿರುವಂತದ್ದು. ಆದ್ರೆ ನಿನ್ನೆ ಬಂದಂತಹ ಸಂದರ್ಭದಲ್ಲಿ ನೇರವಾಗಿ ಏನು ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆಯನ್ನ ನಡೆಸ್ತಾರೆ. ಅಂದ್ರೆ ಈಗಾಗಲೇ DK Shivakumar ಅವರು ನಿನ್ನೆ ಸಿದ್ದರಾಮಯ್ಯನವರಿಗಿಂತ ಮುಂಚಿತವಾಗಿ ಬರ್ತಾರೆ. ತದನಂತರದಲ್ಲಿ ಸಿದ್ದರಾಮಯ್ಯನವರು ಜೊತೆ ಹಲವು ಸಚಿವರು ಕೂಡ ಏನು ದೆಹಲಿಗೆ ಬಂದಿರುವಂತದ್ದು. ನಿನ್ನೆ ರಾತ್ರಿ ಏನು ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆ ನಡೆಯುತ್ತೆ. ಬಹಳ ಪ್ರಮುಖವಾಗಿ DK Shivakumar ಅವರ ವಿಚಾರ ಚರ್ಚೆಯಾಗಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಏನಂದ್ರೆ ಈಗಾಗಲೇ DK Shivakumar ಅವರ ಅಧ್ಯಕ್ಷ ಅಧ್ಯಕ್ಷ ಗಾದೆ ಏನಿದೆ ಇದನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಏನು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. congress ನಾಯಕರು ಈ ಬಗ್ಗೆ ಸಾಕಷ್ಟು ಹೇಳಿಕೆಗಳನ್ನ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಿನ್ನೆ ನಡೆದಂತಹ ಸಭೆ ಏನಿದೆ, ಈ ಸಭೆಯಲ್ಲಿ DK Shivakumar ಅವರ ಒಂದಷ್ಟು ವಿಚಾರಗಳು ಕೂಡ ಚರ್ಚೆಯಾಗಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಸಭೆ ನಡೆಸಿದ್ರೆ, ಮತ್ತೊಂದು ಕಡೆ ಆ ಏನು DK Shivakumar ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಆ ಒಂದಷ್ಟು ಮಾತುಕತೆಗಳನ್ನ ಕೂಡ ಆಡಿರ್ತಕ್ಕಂಥದ್ದು. ಅಂದ್ರೆ ರಾಜ್ಯದಲ್ಲಿ congress ನೇತೃತ್ವದ ಸರ್ಕಾರದಲ್ಲಿ ಏನೆಲ್ಲ ಆಗ್ತಾ ಇದೆ, ಜೊತೆಗೆ congress ನ ಒಳಬೇಗುದಿಗಳೇನಿದೆ, ಈ ಒಂದು ವಿಚಾರವಾಗಿ ಕೂಡ ಚರ್ಚೆಯಾಗಿದೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಈಗಾಗಲೇ congress ನ ನಾಯಕರು ಕೆಲವೊಂದಷ್ಟು ಹೇಳಿಕೆಗಳನ್ನ ಕೊಡುವ ಮೂಲಕ ಅಂದ್ರೆ congress ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಎನ್ನುವಂತಹ ಆರೋಪವನ್ನ ನೇರವಾಗಿ DK Shivakumar ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಹೇಳಿರ್ತಕ್ಕಂಥದ್ದು. ಅಂದ್ರೆ ಎಐಸಿಸಿ ಕಡೆಯಿಂದ ಒಂದು ಸ್ಪಷ್ಟ ಸಂದೇಶವನ್ನ ಕೊಡಿಸುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನ DK Shivakumar ಅವರು ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈಗಾಗಲೇ ಏನು DK Shivakumar ಅವರ ಅಧ್ಯಕ್ಷ ಬದಲಾವಣೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಈಗಾಗಲೇ DK Shivakumar ಅವರು DK Shivakumar ಅವರಿಗೆ DK Shivakumar ಅವರ ಜೊತೆಯಲ್ಲಿ ಅಂದ್ರೆ ಅವರ ಜೊತೆಗೆ ಸಾಕಷ್ಟು ಪ್ರಭಾವಿ ಖಾತೆಗಳು ಇರೋದ್ರಿಂದ ಆ ಖಾತೆಗಳಿಗೆ ಕಣ್ಣಾಕುವಂತಹ ಕೆಲಸವನ್ನ ಏನು congress ನ ಅಂದ್ರೆ ಸಿಎಂ ಬಣ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಉದ್ದೇಶದಿಂದ ತನ್ನ ಸೇಫ್ ಝೋನ್ ಅನ್ನ ಕಂಡುಕೊಳ್ಳಿಕ್ಕೆ DK Shivakumar ಅವರು ಕೂಡ ಪ್ರಯತ್ನವನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು.
ರೈಟ್
ಈಗಾಗಲೇ ಇಂದು ಏನು ಸಾಕಷ್ಟು ಬೆಳವಣಿಗೆಗಳು ಆಗುವಂತಹ, ದೆಹಲಿಯ ಮಟ್ಟದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ನಡೆಸಿದಂತಹ ಸಭೆ ಏನಿದೆ, ಅದಕ್ಕೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ DK Shivakumar ಅವರು congress ವರಿಷ್ಠರನ್ನ ಕೂಡ ಭೇಟಿ ಮಾಡಿ ಒಂದಷ್ಟು ಮಾತುಕತೆಗಳನ್ನ ಆಡ್ಲಿಕ್ಕೆ ಇಂದು ಕೂಡ ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಸ್ಮಿತಾ.
ರೈಟ್ ಧನ್ಯವಾದ ನಟೇಶ್ ಮಾಹಿತಿಗಾಗಿ.